ಎಲ್ಲೂ ನಮಸ್ಕಾರ ಏನಿವತ್ತು ನಗರಸಭಾ ಕಮಿಷನರ್ನ ನಿಂತೂ ಅನ್ನೋ ಒಂದು ವಿಡಿಯೋ ಎಲ್ಲ ವೈರಲ್ ಆಗ್ತಾ ಇದೆ ನಾನು ಯಾವುದೇ ಒಂದು ನನ್ನ ಒಂದು ಸೋ ಉದ್ದೇಶದಿಂದ ನಾನು ಯಾವುದೂ ಮಾತಾಡಿದ್ದಲ್ಲ ನಾನು ಅವ್ರ ಬಗ್ಗೆ ಯಾವುದೇ ಥರದ ಒಂದು ದ್ವೇಷ ಕೂಡ ನನಗಿಲ್ಲ ನನಗೇನಂದ್ರೆ ನಮ್ದು ಒಂದು ಕಾರ್ಯಕ್ರಮ ನಡೀತಾ ಇದೆ ಆ ಕಾರ್ಯಕ್ರಮಕ್ಕೆ ನಾವು ಪರ್ಮಿಷನ್ಗೆ ಒಂಬತ್ತನೇ ತಾರೀಕೆ ಪರ್ಮಿಷನ್ಗೆ ಅರ್ಜಿ ಕೊಟ್ಟಿದ್ವಿ ಕಮಿಷನರ್ ಮೂರು ದಿನ ರಸ್ದಲ್ಲಿದ್ದೀನಿ ಅಂದ್ಬಿಟ್ಟು ನೀವು ಹಾಕೊಳ್ಳಿ ಬ್ಯಾನರ್ಸ್ ಅಂತ ಹೇಳ್ಬಿಟ್ಟು ಕೂಡ ಅವ್ರ ಅನುಮತಿ ಕೊಟ್ಟಿದ್ರು ಅದರಂತೆ ನಾವೆಲ್ಲ ಬ್ಯಾನರ್ಸ್ ನಮ್ಮ ಇದಕ್ಕೆಲ್ಲ ಬ್ಯಾನರ್ಸ್ ಹಾಕೊಂಡಿದ್ವಿ ಅದರಲ್ಲಿ ಏಕಾಏಕಿ ಬ್ಯಾನರ್ ತಗ್ದಿದ್ದಾರೆ ಅಂತ ಹೇಳ್ಬಿಟ್ಟು ನನ್ಗೆ ಹೇಳಿದಾಗ ನಾನು ಕಮಿಷನರ್ ಫೋನ್ ಮಾಡಿ ಈ ರೀತಿ ಯಾಕಮ್ಮ ಬ್ಯಾನರ್ ತೆಗ್ದಿದ್ರಿ ನೀವು ಆಗಿ ಪರ್ಮಿಷನ್ ಕೊಟ್ಟಿದ್ದೀರಲ್ಲ ಅಂತ ಹೇಳಿದಾಗ ಅವರೆಲ್ಲ ಏನೋ ಸೆಂಟ್ರಲ್ ಎಲ್ಲೋ ರಸ್ತೆಗೆ ಏನೋ ಅಡ್ಡ ಇತ್ತು ಅನ್ನೋ ಥರ ಇದು ಮಾಡಿದ್ರು ಅಂತ ಹೇಳಿದ್ರು ಅಲ್ಲಿ ಯಾವುದೂ ರಸ್ತೆಗೆ ಅಡ್ಡ ಇರಲಿಲ್ಲ ಬ್ಯಾನರ್ಗಳೆಲ್ಲ ಅಲ್ಲೇ ಕಟ್ಟಿರ್ತಾರೆ ಹಂಗಾಗಿ ಯಾವುದೇ ಥರದ ತೊಂದರೆ ಇಲ್ಲ ಅಂತ ಲಾಸ್ಟ್ ಟೈಮ್ ಕಳೆದ ಬಾರಿ ಕೂಡ ನಮ್ಮದು ಸಿ ಎಮ್ ಡಿ ಸಿ ಎಮ್ ಪ್ರೋಗ್ರಾಮ್ಸ್ ಇದ್ದಾಗ ಕೂಡ ಅದು ಬ್ಯಾನರ್ಸ್ ನಮಗೆ ಬಿಚ್ಚಿ ಬೇರೆ ಯಾವುದೋ ಬ್ಯಾನರ್ಸ್ ಹಾಕಿದ್ರು ಅದಕ್ಕೆ ನಿಮ್ಮ ಹತ್ರ ಪರ್ಮಿಷನ್ ತೊಗೊಂಡಾದ್ಮೇಲೆ ಕೂಡ ಈ ರೀತಿ ಮಾಡಿದ್ದೀರಾ ನೀವು ಮಾಡ್ತಾಯಿರೋದು ಸರಿಯಲ್ಲ ಅಂದ್ಬಿಟ್ಟು ಹೇಳಿದ್ದೀನಿ ಅದನ್ನ ಮಾತು ಮಾತು ಬಂದು ವಿಡಿಯೋ ಯಾವ್ದೇ ಅವ್ರನ್ನ ಪರ್ಪಸ್ ಬೈಬೇಕು ಅನ್ನೋದಾಗ್ಲಿ ಯಾವ್ದೇ ಒಂದು ಉದ್ದೇಶ ಇಲ್ಲ ಅವ್ರು ನನ್ಗೂ ಒಂದು ಅಕ್ಕ ತಂಗಿ ತರ ಅವ್ರಿಗೆ ಯಾವ್ದೇ ತರದ ಉದ್ದೇಶದಿಂದ ಮಾತು ಆಡಿಲ್ಲ ನಾನು ಆ ತರದ ವ್ಯಕ್ತಿನೂ ಅಲ್ಲ ಹಾಗಾಗಿ ನನ್ನಿಂದ ನಾನ್ ಮಾತಾಡೋದ್ರಿಂದ ಏನಾದ್ರು ನೋವಾಗಿದ್ರು ಕೂಡ ಅವ್ರಿಗೆ ನನ್ ಕಡೆಯಿಂದ ಕ್ಷಮೆ ಕ್ಷಮಿಸಿ ಅಂತಾನು ಕೇಳ್ತಿದ್ದೀನಿ ನಾನು ಆತರದ್ದು ಉದ್ದೇಶನೂ ಅಲ್ಲ ಅವ್ರಿಗೆ ತುಂಬಾ ಬಾರಿ ನಾನು ಸಪೋರ್ಟು ಕೂಡ ಮಾಡಿದ್ದೀನಿ ಯಾಕಂದ್ರೆ ನಮ್ಗೆ ಶಿಂಡಿಗಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಗರಸಭೆಯಲ್ಲಿ ಮೂವತ್ತೊಂದು ವಾರ್ಡ್ಗಳಲ್ಲಿ ಅಲ್ಲಿ ಏನಾಗಿದೆ ಅಂದ್ರೆ ಕೆಲಸ ಕಾರ್ಯಗಳು ಸರಿಯಾಗಿ ಆಗ್ಲಿಲ್ಲ ಅಂತ ಕುಡಿಯೋ ನೀರಿಂದ ಇರ್ಬೋದು ಚರಂಡಿ ವ್ಯವಸ್ಥೆ ಇರ್ಬೋದು ಆ ಚರಂಡಿ ನೀರೆಲ್ಲ ರೋಡ ಅರಿತಾ ಇದೆ ಅಂತ ಎಷ್ಟೋ ಕಂಪ್ಲೇಂಟ್ ಅಲ್ಲಿ ಅಲ್ಲೆಲ್ಲ ಕಂಪ್ಲೇಂಟ್ ಮಾಡಿದಾಗ ಕೂಡ ಅವ್ರು ನನ್ಗೆ ಫೋನ್ ಮಾಡಿ ಸರ್ ಈ ರೀತಿ ಬೇರೆ ಜನ ಎಲ್ಲ ಕೇಳ್ತಿದಾರೆ ಸ್ಟಾಫ್ ಇಂದ ನಾನು ಏನು ಮರಕಾಗ್ತಿಲ್ಲ ಅಂದಾಗೂ ಕೂಡ ನಾನು ಅವ್ರಿಗೆ ಸಪೋರ್ಟ್ ಮಾಡಿ ಆಯಿತು ನಮ್ಮವ್ರಿಗೆಲ್ಲ ಸಮಾಧಾನ ಹೇಳಿದ್ದೀನಿ ಸ್ವಲ್ಪ ಟೈಮ್ ತಗೊಂಡಿ ಮಾಡಿಕೊಡ್ತಾರೆ ಅನ್ನೋ ಮಾತ್ರ ಹೇಳಿದ್ದೀನಿ ಹಾಗಾಗಿ ನಾನು ಅವರಲ್ಲಿ ನನ್ನಿಂದ ಯಾವುದೇ ತರಹದ ತಪ್ಪಾಗಿಲ್ಲ ಆಗಿಲ್ಲ ಕೂಡ ಕೂಡ ಕೆಟ್ಟು ಏನಾದರೂ ಮಾತು ಬಂದಿದ್ದರೂ ಕೂಡ ಅದನ್ನ ನಾನು ನನ್ನ ಸೋದ್ದೇಶದಿಂದ ಯಾವತ್ತೂ ಒಂದಿಲ್ಲ ಅದು ಮಾತು ಮಾತು ಬಂದು ಏನೇ ಅಂದಿದ್ರು ಕೂಡ ತಪ್ಪ ನೋವಾಗಿದ್ರೆ ನಾನು ಅದು ಚೆನ್ನಾಗಿ ಕೇಳ್ತಿದ್ದೀನಿ ಇನ್ನ ಯಾರು ಕೂಡ ಇದಕ್ಕೆ ಬಂದಲ ಪಡೋ ಇದು ಬೇಡ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದೀನಿ ಒಳ್ಳೇದಾಗ್ಲಿ ಧನ್ಯವಾದಗಳು